ಒಳಗಡೆ ಒಂಥರ ಇದು ಆಚೆ ಬಂದು ನಮ್ಮ ಗಿಲ್ಲಿ ಗಿಲ್ಲಿ ಅಂತ ಆ ಆಡೆ ಅಶ್ವಿನಿಗಳು ಸಪೋರ್ಟ್ ಇದು ಯಾವ ರೀತಿ ಅದು ವಿರೋಧವಾಗಿ ಮಾತಾಡ್ತಾ ಇರಲ್ಲ ಮಾತಾಡ್ತಾರ ಫಸ್ಟ್ ಆಫ್ ಆಲ್ ನಾವು ಒಂದು ಸಂಘಟನೆ ಮಾಡ್ತಾ ಇರೋದು ಮಾತಾಡಿ ಮಾತಾಡಿ ಟೈಮು ಹನ್ನೊಂದುವರೆಗೆ ಫೋನ್ ಮಾಡ್ಬಿಟ್ಟು ನೀವು ಯಾವ್ದನ್ನ ಸಂಘಟನೆ ಇದ್ರೆ ಬೆಳಗ್ಗೆ ಮಾಡ್ರಿ ಫೋನ್ಗಳ್ನ ಹೇಳ್ಲಿಲ್ಲ ನಾವು ನಾರ್ಮಲ್ ಆಗಿ ಅವ್ನ್ ಕೇಳಿದ್ರು ನಾರ್ಮಲ್ ಆಗಿ ಕೇಳಲ್ಲ ನಾರ್ಮಲ್ ಆಗಿ ನಾನೇನ್ ಕೇಳದ್ ನೀವು ಹನ್ನೊಂದುವರೆ ಫೋನ್ ನೈಟ್ ಫೋನ್ ಕೇಳ್ತಾ ಇದೀರಾ ಬೆಳಗ್ ಮಾಡ್ರಿ ಫೋನ್ ಅವನಿಗೆ ಬೈದ್ರಿ ಆಚೆ ಒಂತರ ಬಂದ್ ಆಚೆ ಅವನಿಗೆ ಬೆಕೆ ನೀಡಿ ಹೆಂಗ್ ಯಾಕೆ ತರ ಅಂತ ಆಹ್ ಇವಾಗ ಇದನ್ನ ಆತರ ಮಾತಾಡ್ಬಿಟ್ಟು ನಾಳೆ ಬೆಳಗ್ಗೆ ಅಲ್ಲಿ ಹಾಕ್ಬಿಟ್ಟು ನೀವುಗಳು ಹೆಸರು ಹಾಕಲ್ಲ ರೀ ಹನ್ನೊಂದು ಫೋನ್ ಮಾಡೋದಲ್ಲ ಬೆಳಗ್ ಮಾಡ್ರಿ ಫೋನು ಮಡಗ್ರಿ ಫೋನ್ ರೀ ಮಾಡ್ರಿ ಎಷ್ಟೊಂದು ಮಾಡ್ತೀರಾ ಎಲ್ರಿ ನನ್ ಮನೆ ಬಂದು ಶಂಕರಮಠ ಬಸೇಶ್ ನಗರು ಮಠ ಬಸೇಶ್ ನಗರು ಅಲ್ಲಿ ಬಂದ್ಬಿಟ್ಟು ನಾಳೆ ಬೆಳಕ್ ಫೋನ್ ಮಾಡ್ರಿ ಮಠ ಹತ್ರ ಹೇಳ್ರಿ ಹೇಳಿ ಮಠ ಹತ್ರ ಬಂದು ರಜತ್ ಮನೆ ಅಂದ್ರೆ ಯಾರನ್ನ ತೋರಿಸ್ತಾರೆ

ಿ ನೀವೇನೋ ದೊಡ್ಡ ಕಿಲಾಡಿ ತರ ಮಾತಾಡ್ಬೇಡ್ರಿ ಇಷ್ಟ ನಾನ್ ಯಾರು ಬೇಕೋ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ ಇಷ್ಟ ಗೀಡ್ರಲ್ಲ ಕತೆಗಳು ಬೇಡ ನನ್ಗೆ ಕತೆಗಳು ಬೇಡ ನನ್ನ ಇಷ್ಟ ರೇ ನನ್ನ ಜೀವನ ನನ್ನ ಇಷ್ಟ ನನ್ನ ಪರ್ಸನಲ್ ವಿಷಯ ಆಯ್ತಾ ನಿಮಗ್ ಯಾಕ್ ಬೇಕೋ ನೀವ್ ಅವ್ರೊಗ್ ಸಪೋರ್ಟ್ ಮಾಡ್ಕೊಡ್ರಿ ನನ್ನ ಹತ್ರ ಹನ್ನೊಂದ್ವರೆಗೆ ಮಾತಾಡಂಗಿಲ್ಲ ಯಾರು ರೋಡಿ ಶಂಕರಮಠ ಸರ್ಕಲ್ಮಠ ಶಂಕರಮಠ ಸರ್ಕಲ್ ಅದೇ ರೀ ಬಳಗ ನಿಮ್ಗೆ ಯಾರು ಗೊತ್ತೋ ಅವ್ರಿಗೆ ಮಾಡ್ತೀರಿ

ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋವರ್ಸು ಲೈಕ್ಸ್ ಮಾಡ್ಕೊಳಕ್ಕೆ ಹೇಳ್ತೀನಿ ಕೇಳ್ರಿ ನಾನು ಹೇಳ್ತೀನಿ ಈ ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋವರ್ಸು ಲೈಕ್ಸ್ ಮಾಡ್ಕೊಳಕ್ಕೆ ಸೀಟೆ ತೀರ್ಸ್ಕೊಳಕ್ ಕೆಲಸಗಳ್ ನಮ್ಗಿಲ್ಲ ರೀ ನಮಗ್ ತುಂಬಾ ಕೆಲಸಗಳ್ ಜೀವನದಲ್ಲಿ ನಾವೇನ್ ಮಾಡ್ತಾ ಇದೀವಿ ನನ್ನ ರೇ ನನ್ನ ಇಷ್ಟ ಯಾರ್ಗ ಮಾಡ್ಕೊತೀನಿ ನನ್ನ ಇಷ್ಟ ನನ್ನ ಇಷ್ಟ ನನ್ನ ಯಾವ ಕೇಳವನು ನನ್ನ ಇಷ್ಟ ನನ್ ಜೀವನೇನ್ ತಪ್ಪಲ್ವಾ ಏನ್ ತಪ್ಪಲ್ವಾ ನನ್ನ ಇಷ್ಟ ರೀ ನನ್ನ ತಮ್ಮನು ನಾನು ಇಲ್ಲಿ ಹೇಳಿ ನೀವು ಗೌಡ್ರು ಇರ್ಬೋದು ಮತ್ತೊಂದು ಇರ್ಬೋದು ಮಗ್ದೊಂದು ಇರ್ಬೋದು ನಾವು ಜೀವನದಲ್ಲಿ ನೋಡ್ಬಿರೋದೇನಿಲ್ಲ ನಾನ್ ಹೇಳ್ತೀನಿ ಕೇಳಿ ಸರ್ ಫಸ್ಟ್ ನಾನ್ ಹೇಳದ್ ಕೇಳಿ ನಮ್ ಶೋನಾ ಬರೀ ಗೌಡ್ರು ಮಾತ್ರ ನೋಡಿಲ್ಲ ಅಂಬೇಡ್ ಅಂಬೇಡ್ಕರ್ ಅವರು ಎಲ್ಲಾ ನಡ್ಸ್ಕೊಂಡ್ ಬಂದ್ರು ಎಲ್ಲಾರು ನೋಡವ್ರೆ ಪ್ರತಿಯೊಬ್ಬರು ಮಾತಾಡವಾಗ ಒಂದು ತೂಕ ನಿಗಾ ಇರ್ಬೇಕು ಬಕೆಟ್ ಯಾವ ಹಿಡಿದು ಯಾರು ಹೇಳ್ತಾ ಇದೀರಾ ಬಕೆಟ್ ಇಡತಾ ಇರೋದು ನನಗೇನ್ ತೆವು ಅನ್ಕೊಂಡಿದೀರಾ ನನಗ್ ನನ್ಗೆ ಯಾರ ಸಾವಿರ ಕತೆಗಳು ಐತೆ ಸಾವಿರ ಟೆನ್ಶನ್ ಗಳು ಜೀವನದಲ್ಲಿ ಐತೆ ಹನ್ನೆರಡು ಗಂಟೆಗೆ ಫೋನ್ ಮಾಡಿ ನನ್ನ ಹತ್ರ ಹೆಂಗ್ ಮಾತಾಡ್ತೀರಾ ನೀವು ಹನ್ನೊಂದುವರೆಗೆ ಒಂಬತ್ ಗಂಟೆಗೆ ಇಟ್ಕೊಂಡ್ರಿ ಹೆಂಗ್ರಿ ಮಾಡಿದ್ರಿ ನನ್ಗೆ ಫೋನ್ ನೀವು ಹೆಂಗ್ರಿ ಮಾಡಿದ್ರಿ ನನಗ್ ನೀವು ಫೋನು ನೀವ್ ಯಾರ್ರಿ ಫಸ್ಟ್ ಆಫ್ ಆಲ್ ನನಗ್ ಫೋನ್ ಮಾಡಕ್ ನೀವ್ ಯಾರ್ರಿ ಅಲ್ಲ ನಾನ್ ಹೇಳಕ್ ಕೇಳಿಸ್ಕೊಳ್ರಿ ಒಂದ್ ನಿಮಿಷ ಇರ್ರಿ ನೀವ್ ಅಶ್ವಿನಿ ಗೌಡ ಆ ಗೌಡ ಈ ಗೌಡ ನನಗ್ ಬೇಡ ನನಗ್ ಬೇಡ ಕತೆಗಳು ನನಗ್ ಬೇಡ ನಿಮಗ್ ಬೇಕಾ ನೀವ್ ಹಿಡ್ಕೊಳ್ಳ್ರಿ ನೀವ್ ಬಕೆ ಇಡ್ತಾರದು ಕೂಡ ಸಪೋರ್ಟ್ ಮಾಡ್ರಿ ಅದು ಮಾಡ್ರಿ ಇದು ಮಾಡ್ರಿ ನನಗ್ ಬೇಡ ನಿಮಗ್ ಬೇಕಾ ಈ ಫಾಲೋವರ್ಸು ಈ ಇನ್ಸ್ಟಾಗ್ರಾಮು ಈ ತವಲ್ ತೀಟೆ ನೀವ್ ಹಿಡ್ಕಳ್ರಿ ನಮ್ಮ ಹತ್ರ ಬೇಡ ನನ್ ತಮ್ಮಂಗ್ ನಾನು ಏನ್ ಮಾಡ್ಬೇಕು ನಾನು ಅದನ್ನ ಮಾಡಿದೀನಿ ಅದು ನನ್ನ ಇಷ್ಟ ನನ್ನ ವೈಯಕ್ತಿಕ ಅದು ನೀವ್ಯಾರೀ ನನ್ನ ಕ್ವಶನ್ ಮಾಡಕ್ಕೆ ಹೆಂಗ್ರಿ ಕ್ವಶನ್ ಮಾಡ್ತೀರಾ ನನ್ನ ಇಲ್ಲಿ ಇಲ್ಲಿ ಮನೆ ಅಂದ್ರಲ್ಲ ಶಂಕರ್ ಮಠ ಶಂಕರ್ ಮಠ ಸರ್ಕಲ್ ನನ್ನ ಮನೆ ಅಲ್ಲಿ ಬಂದು ಯಾರ್ನ ಕೇಳಿದ್ರು ಹೇಳ್ತಾರೆ ರಜೆ ತವ್ರ ಇಲ್ಲಿ ಅಂದ್ರೆ ತೋರಿಸ್ತಾರೆ ಏನ್ರಿ ಮಾಡ್ತೀರಾ ನನ್ನ ಬೆಳಗ್ಗೆ ಇವಾಗ ಇಲ್ಲಿಗ್ ಸಪೋರ್ಟ್ ಮಾಡಿದೆ ಅನ್ಕೊಂಡ್ರಿ ಏನ್ರಿ ಮಾಡ್ತೀರ ನನ್ನ ಬೆಳಗ್ಗೆ ನನ್ಗೆ ಏನೋ